ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome back to ನಿಮ್ಮ ಅವಿನಾಶ್ ಯೂಟ್ಯೂಬ್ ಚಾನಲ್. ಈ ವಿಡಿಯೋಗೆ ಸ್ವಾಗತ.
ನಾನು ನಿಮ್ಮವನು, ನಿಮ್ಮ ಮನೆಯವನು.
ಇಂದು ನಡೆದ ಕರ್ನಾಟಕ ರಾಜ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಲಿಪಿಕಾ ನೌಕರರ, ವಾಹನ ಚಾಲಕರ ಮತ್ತು ಡಿ ಗ್ರೂಪ್ ನೌಕರರ ಸಂಘದ ವತಿಯಿಂದ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿ ಆವರಣದಲ್ಲಿ ಸಂಘಟನೆಯ ಕೇಂದ್ರ ಕಚೇರಿಯ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಆಗಮಿಸಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಷಡಕ್ಷರಿ ಸರ್ ಅವರು ಟೇಪ್ ಕಟಿಂಗ್ ಮೂಲಕ ಸಂಘಟನೆಯ ಕಚೇರಿಯನ್ನು ಉದ್ಘಾಟನೆಯನ್ನು ಮಾಡಿದರು.
ಗಿರಿಗೌಡ್ರು.
ಹಾಗೂ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಗಿರಿಗೌಡರು ಮತ್ತು ಶ್ರೀಯುತ ಲೋಕೇಶ್ ರವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಮಾ ಆರ್ ಹಾಗೂ ಲಿಪಿಕಾ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಅರುಣಾಕ್ಷಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶ್ರೀಯುತ ದೇವರಾಜ್ ಹಾಗೂ ಸಕ್ರಿಯ ಯುವ ನಾಯಕರಾದ ಶ್ರೀ ಪ್ರಸ್ ವಿನಯ್ ಪ್ರಸಾದ್ ರವರು ಹಾಗೂ ರಾಜ್ಯ ಪರಿಷತ್ ಸದಸ್ಯರುಗಳು ಸೇರಿದಂತೆ ದೇವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಬೆರಗು ನೀಡಿದರು.
ಆಫೀಸ್ ಪಾರ್ಟಿಷನ್ ಮಾಡಿ ಇದು ಮಾಡಿದ್ರೆ ಇದು ಕಾಣಲ್ಲ, ಕವರ್ ಆಗತ್ತೆ, ಚೆನ್ನಾಗಾಗತ್ತೆ. ಇಲ್ಲಿ ಎ ಸಿನೇ ಬೇಡಲ್ಲ, ಎ ಸಿನೇ ಬೇಕಾಗಿಲ್ಲ, ಓಲ್ಡ್ ಬಿಲ್ಡಿಂಗ್ ಅಲ್ಲ.
ನಂತರ ರಾಜ್ಯಾಧ್ಯಕ್ಷರು ಸೇರಿದಂತೆ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ರಾಜ್ಯ ಪರಿಷತ್ ಸದಸ್ಯರುಗಳು ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಪ್ರಾರ್ಥನಾ ಗೀತೆಯನ್ನು ಹಾಡುವ ಮೂಲಕ ಚಾಲನೆಯನ್ನು ನೀಡಿದರು.
ಸುತರಾಗ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಮೊಳಗಿವ ಯಾರಮ್ಮ.
ಜಂಟಿ ನಿರ್ದೇಶಕರು ವಹಿಸಿಕೊಂಡಿದ್ದಾರೆ. ಅವರು ತುರ್ತು ಕಾರ್ಯದ ನಿಮಿತ್ತ ತಡವಾಗಿ ಬರ್ತಾರೆ. ಅವರ ಅನುಪ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅವ್ರನ್ನ ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಯ ಕೇಂದ್ರ ಕಚೇರಿನ ಸಿ ಪಿ I ಕಚೇರಿಯಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಈ ರಾಜ್ಯದ ಆರು ಲಕ್ಷ ಸರ್ಕಾರಿ ನೌಕರರ ಪ್ರಥಮ ಪ್ರಜೆ, ಯುವ ನೇತಾರರು ಆದ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಾಕ್ಷರಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೂ ಈ ಕಾರ್ಯಕ್ರಮದ ಮತ್ತೊಬ್ಬ ಅತಿಥಿಗಳು, ರೂವಾರಿಗಳು, ಈ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಇಲಾಖೆಯವರೇ ಆದಂಥ ಶಿಕ್ಷಕ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಿರಿಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲ ನೌಕರರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲ ರೀತಿಯಲ್ಲೂ ಸಹಕಾರ ನೀಡಿರುವ ನಮ್ಮ ಇಲಾಖೆಯ ಆಯುಕ್ತರು ಸಹ ಅನ್ಯ ಕಾರ್ಯ ನಿಮಿತ್ತ ಇಲ್ಲಿಗೆ ಬರ್ಲಿಕ್ಕಾಗಿಲ್ಲ. ನಮ್ಮ ರಾಜ್ಯದ ರಾಜ್ಯದ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರು, ನಮ್ಮ ಸಂಘಟನೆಯ ರೂವಾರಿಗಳು, ನೇತಾರರು ಆದ ಶ್ರೀಮತಿ ರಮಾ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ. ಹಾಗೂ ನಮ್ಮ ಇಲಾಖೆಯ ನಮ್ಮದೇ ವೃಂದದ ವೃತ್ತಿ ಬಾಂಧವರು, ನಮ್ಮ ವೃಂದದಿಂದ ಉಪನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಹಿರಿಯರು ಆದ ಸನ್ಮಾನ್ಯ ಶ್ರೀ ಜಿ ದೇವರ ದೇವರಾಜುರವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಹಾಗೂ ನಮ್ಮ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಮುದ್ರಾ ಮುದ್ರಾಂಕಣ ಇಲಾಖೆಯ ಸನ್ಮಾನ್ಯ ಶ್ರೀ ರಾಜ್ಯ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ನಾಗೇಶ್ ಸರ್, ಲೋಕೇಶ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೂ ಬೆಂಗಳೂರು ನಗರದ ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆಯ ನಮ್ಮ ವೃಂದದ ಮತ್ತೊಬ್ಬ ರಾಜ್ಯ ಪರಿಷತ್ ಸದಸ್ಯ, ಬೆಂಗಳೂರು ಪರೀಕ್ಷಾ ಮಂಡಳಿಯ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀಯುತ ದೀಕ್ಷಿತ್ ರವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬ ಹಿರಿಯರು, ನಮ್ಮೆಲ್ಲ ನಮ್ಮೆಲ್ಲ ನಮ್ಮೆಲ್ಲರ ನೇತಾರರು, ನಮ್ಮ ಸಂಘಟನೆಯ ಬೆನ್ನೆಲುಬು, ಹಿತೈಷಿಗಳು, ಸೌಮ್ಯವಾದಿಗಳು ಶ್ರೀಮತಿ ಹರಿಣಾಕ್ಷಿ ಅವರು ಇಲ್ಲಿ ಸಾಕ್ಷೀಭೂತರಾಗಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಕಡೆಗಳಿಂದ ನಮ್ಮ ಸಂಘಟನೆಯ ಹಿತೈಷಿಗಳು, ಸಂಘಟನೆಯ ನೇತಾರರು ಬಂದಿದ್ದಾರೆ. ಶ್ರೀಯುತ ಪೂರ್ಣೇಶ್ ಅವರು, ನವೀನ್ ಕುಮಾರ್ ಅವರು ಬೆಳಗಾವಿ ವಿಭಾಗದಿಂದ, ಪೂರ್ಣೇಶ್ ಚಿಕ್ಕಮಗಳೂರಿಂದ, ಪೃಥ್ವಿ ಪೃಥ್ವಿ ಅವರು ಮಂಗಳೂರಿಂದ ಹಾಗೂ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪತ್ರಾಂಕಿತ ಸಹಾಯಕರಾದ ಶ್ರೀಯುತ ಶ್ರೀನಿವಾಸ ಮೂರ್ತಿ ಅವರು ಬಂದಿದ್ದಾರೆ. ಇವರೆಲ್ಲರಿಗೂ ನಿಮ್ಮ ಪರವಾಗಿ ಹೃದಯಪೂರ್ವಕ ಸ್ವಾಗತ ಸ್ವಾಗತ. ಹಾಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಅಭೂತಪೂರ್ವ ಬೆಂಬಲ ಸೂಚಿಸಿ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ. ನನ್ನ ಒಲಿಮೆಯ ಎಲ್ಲ ವೃತ್ತಿ ಬಾಂಧವರಿಗೆ, ನೌಕರರಿಗೆ ಹೃದಯಪೂರ್ವಕ ಸ್ವಾಗತಗಳನ್ನ ಬಯಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಕಾರ್ಯಕ್ರಮಕ್ಕೆ.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಮ್ಮ ಗ್ರೂಪ್ ಸಿ ಮತ್ತು ವಾಹನ ಚಾಲಕರು ಮತ್ತು ಗ್ರೂಪ್ ಡಿ ನೌಕರರ ಸಂಘದ ಮತ್ತು ರಾಜ್ಯ ಘಟಕದ ಕಚೇರಿಯನ್ನ ನಾವೆಲ್ಲರೂ ಕೂಡ ನೂತನವಾಗಿ ನವೀಕರಣ ಆಗಿರುವಂಥ ಕಚೇರಿಯನ್ನ ಇರುವಂಥ ಎಲ್ಲರೂ ಕೂಡ ಈಗ ಟೇಪ್ ಕಟ್ ಕಟ್ ಮಾಡೋದ್ರ ಮೂಲಕ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದು ಹೊಸದಾಗೇನು ಕಚೇರಿ ಆಗ್ತಾ ಇಲ್ಲ, ಹಿಂದೆ ಕೂಡ ಇತ್ತು, ಗೋಡನ್ ಮಾಡ್ಕೊಂಡಿದ್ರಂತೆ. ಅದನ್ನೆಲ್ಲ ಕೂಡ ಶುದ್ಧೀಕರಿಸೋ ಕೆಲಸವನ್ನ ಅವರೆಲ್ಲ ಕೂಡ ಸೇರ್ ಮಾಡಿದ್ದಾರೆ. ಲೇಟಾಗಾದ್ರೂ ಕೂಡ ಅವ್ರು ಮಾಡಿದ್ದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ರಮಾ ಮೇಡಮ್, ಅರುಣಾಕ್ಷಿ ಅವರು, ನಾಗಭೂಷಣ್ ಅವರು, ಗಿರಿಗೌಡರು, ಲೋಕೇಶ್ ಅವರು, ದೇವರಾಜ್ ಅವರು ಎಲ್ಲ ಕೂಡ ಇದ್ದಾರೆ. ಮತ್ತೆ ಉಳಿದಂಥ ಎಲ್ಲ ಇಲಾಖೆಯವರು, ಮುಖಂಡರು, ಪ್ರಮುಖರು, ಪದಾಧಿಕಾರಿಗಳಿದ್ದೀರಾ. ಸೊ ಹಾಗೆ ನಮ್ಮ ಬೇರೆ ಬೇರೆ ಜಿಲ್ಲೆ ತಾಲೂಕಿಂದ ಬಂದಂಥ ಪದಾಧಿಕಾರಿಗಳಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ತುಂಬ ಸಂತೋಷ. ಒಂದೊಳ್ಳೆ ಕಾರ್ಯಕ್ರಮವನ್ನು ದೇವರಾಜ್ ಅವರು ನಂಗೆ ಹೇಳಿದ್ರು ಮೊನ್ನೆ, ಸರ್ ಈ ಥರ ಪ್ರೋಗ್ರಾಮ್ ಇದೆ ಬರಬೇಕು ಅಂತ ಹೇಳಿ. ನಾನು ಕೂಡ ಇವತ್ತು ಇಲ್ಲಿ ಹೆಡ್ ಕ್ವಾರ್ಟರಲ್ಲಿ ಇರ್ತಿದ್ದೆ, ಆಯಿತು ಬರ್ತೀನಿ ಅಂತ ಹೇಳಿದೆ. ನನಗೆ ನೆನಪಿತ್ತು, ಹಿಂದೆ ಕೂಡ ಈ ಕಚೇರಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಇಲ್ಲಿ ಬಂದಿದ್ದು ನೆನಪಿದೆ ಇಲ್ಲಿ. ಸೊ ಇದೇ ಥರ ಇತ್ತು, ಸೊ ಹಿಂದೆ ಕೂಡ ಇತ್ತು. ಅವಾಗ ನಮ್ಮ ತೀರ್ಥಹಳ್ಳಿ ಇವ್ರು ಯಾರು, ಚಂದ್ರು ಚಂದ್ರಶೇಖರ್ ಅವರು ಅವಾಗ ಅಧ್ಯಕ್ಷರಾಗಿದ್ದರು ಅವಾಗ.
ಚಂದ್ರಶೇಖರ್
ಸೊ ಅವ್ರು ಕೂಡ ಅವಾಗ ತುಂಬ ಹೋರಾಟಗಳನ್ನು ಮಾಡ್ತಾಯಿದ್ರು, ನಾನು ಕೂಡ ನೋಡ್ತಾ ಇದ್ದೆ. ಸೊ ನಾನು ಕೂಡ ಇದೇ ಇಲಾಖೆಯಲ್ಲಿ ಕೆಲಸ ಮಾಡಿರೋದ್ರಿಂದ ಒಂದಿಷ್ಟು ವಿಷಯಗಳು ಗೊತ್ತಿದೆ. ತುಂಬ ಸಂತೋಷ. ಒಂದು ಕಚೇರಿ ಬೇಕಾಗ್ತದೆ. ಕಚೇರಿ ಯಾತಕ್ಕೆ ಬೇಕು ಅಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳನ್ನು, ಏನಾದರೂ ನೋವು ನಲಿಗಳ ನಲಿವುಗಳನ್ನು, ದೂರು ದುಮ್ಮಾನಗಳನ್ನು ಯಾರ ಹತ್ರ ಹೇಳ್ಕೋಬೇಕು ಅಂದರೆ ಒಂದು ಕಚೇರಿ ಬೇಕು, ಒಂದು ಸಂಘಟನೆ ಬೇಕು. ಇವತ್ತು ಸಂಘಟನೆ ನಿಮ್ದು ಇರಲಿಲ್ಲ, ಏನೇನೋ ಗೊಂದಲಗಳಿತ್ತು. ನಿಮ್ಮದು ಬೈಲ ಇರಲಿಲ್ಲ, ಮೆಂಬರ್ಶಿಪ್ ಇರಲಿಲ್ಲ, ಚುನಾವಣೆಗಳಿರಲಿಲ್ಲ. ಈಗೇನೋ ಒಂದು ಸ್ಟೆಪ್ಪನ್ನು ಮಾಡಿ ಮೊನ್ನೇನೋ ಚುನಾವಣಾಧಿಕಾರಿಗಳನ್ನ ಅಪಾಯಿಂಟ್ ಮಾಡಿದಿರಾ ಅಂತ ಕೇಳ್ಪಟ್ಟೆ.
ಅದು ಸುಮಾರು ವರ್ಷ ಆಯ್ತು, ನಾನು ಎರಡು ಮೂರು ವರ್ಷಗಳಿಂದ ಹೇಳ್ತಾ ಇದ್ದೆ, ಏನೋ ಪುಣ್ಯಕ್ಕೆ ಇಲ್ಲಿ ಬಂದು ನಿಂತಿದ್ದೀರಾ ನೀವು. ಸೊ ಏನಾದ್ರು ಸ್ವಲ್ಪ ಸ್ಲೋ ಸ್ವಲ್ಪ ನೀವು ಈಗಲಾದ್ರೂ ಬಂದಿದ್ದೀರಲ್ಲ, ನಾವು ಕೂಡ ಖುಷಿಯನ್ನ ಪಡಬೇಕು. ಇರಲಿ. ಸೊ ಒಂದು ಸಂಘಟನೆ ಬೇಕಾಗ್ತದೆ, ಒಂದು ಆಫೀಸ್ ಬೇಕಾಗ್ತದೆ. ಸಂಘಟನೆ ಯಾತಕ್ಕೆ ಬೇಕಂತ ಹೇಳಿದ್ರೆ, ಆಗ್ಲೇ ಹೇಳಿದೆ, ಸಮಸ್ಯೆಗಳು ಹೀಗೆ ಇರೋದಿಲ್ಲ. ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಬಹಳ ಜನ ಮಹಿಳಾ ನೌಕರಿದ್ದೀರಾ, ನಿಮ್ಗೇನೋ ಸಮಸ್ಯೆಗಳಾಗತ್ತೆ, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಶೇರ್ ಮಾಡ್ಕೊಳ್ಬೇಕು? ಮೊನ್ನೆ ಯಾವುದೋ ನೌಕರಿಗಿಂದ ಒಬ್ರು ಕಮಿಷನರ್ ಇದ್ದಾಗ ಏನೋ ಸಮಸ್ಯೆ ಆಯ್ತು, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಹೇಳ್ಬೇಕು? ನಿಮ್ ಸಂಘ ಇರಲಿಲ್ಲ, ನಮ್ಮ ಹತ್ರ ಬಂದ್ರು. ನಾನು ಮತ್ತೆ ಕಮಿಷನರ್ ಹತ್ರ ಬಂದು ಅದೇನೋ ಸಾಮೂಹಿಕ ಅಮಾನತ್ ಮಾಡೋದನ್ನ ನಿಲ್ಸಿದೆ. ಇರ್ಲಿ, ಯಾಕೆ ಮಾತು ಹೇಳ್ತಾನೆ ಅಂದ್ರೆ ಒಂದು ವೇದಿಕೆ ಬೇಕಾಗ್ತದೆ, ಅದಿದ್ರೆ ಅಟ್ಲೀಸ್ಟ್ ಆ ಪ್ರೆಷರ್ ಕಡಿಮೆ ಆಗ್ತದೆ. ಆ ಕಾರಣಕ್ಕಾಗಿ ಸಂಘಟನೆಗಳು ಬೇಕು. ಸೊ ಈಗ ನೀವೆಲ್ಲ ಒಂದು ಬೈಲವನ್ನ ಮಾಡಿ ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ, ರಾಜ್ಯದಲ್ಲಿ ಎಲೆಕ್ಷನ್ ಮಾಡ್ಲಿಕ್ಕೆ ಹೊರಟಿದ್ದೀರ, ಸ್ವಾಗತ. ಯಾವುದೇ ಕೂಡ ಸ್ವಯಂ ಘೋಷಣೆಯ ಮೂಲಕ ಅಧ್ಯಕ್ಷ ಪದಾಧಿಕಾರಿಗಳಾದ್ರೆ ಯಾವ ನ್ಯಾಯಗಳು ಕೂಡ ಸಿಗೋದಿಲ್ಲ. ನಮ್ಮ ಡೆಮೋಕ್ರಸಿನಲ್ಲಿ ಚುನಾವಣೆಗಳೇ ಆಗ್ಬೇಕು. ಅದು ಅವಿರೋಧ ಚುನಾವಣೆ ಆಗ್ತದೋ ಬ್ಯಾಲೆಟ್ ಚುನಾವಣೆ ಆಗ್ತದೋ ಗೊತ್ತಿಲ್ಲ, ಬಟ್ ಚುನಾವಣಾಧಿಕಾರಿ ಒಂದು ಸರ್ಟಿಫಿಕೇಟ್ ಕೊಟ್ರೆ ಅವನಿಗೆ ಕೂಡ ಗೌರವ ಇರುತ್ತೆ. ಕಮಿಷನರೋ, ಪ್ರಿನ್ಸಿಪಲ್ ಸೆಕ್ರೆಟರಿನೋ, ಜೆ ಡಿನೋ, ಡಿ ಡಿನೋ ಯಾರ ಹತ್ರನೋ ಹೋಗಿ ಟೇಬಲ್ ಗುತ್ತಿ ಕೆಲಸ ಮಾಡುವಂತ ಶಕ್ತಿ ಇರ್ತದೆ. ನಾನು ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿದ್ದೇನಪ್ಪ, ಇಡೀ ರಾಜ್ಯ ನೋಡಿದೆ. ಯಾವ ಅಧಿಕಾರಿ ಆದ್ರೂ ಕೂಡ ಮಾಡ್ಕೊಡ್ಬೇಕು ಅಂತ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗತ್ತೆ, ಓ ಷಡಾಕ್ಷರಿ ಚುನಾವಣೆಯಲ್ಲಿ ಗೆದ್ದು ಬಂದ ಅಧ್ಯಕ್ಷ ಆಗಿದ್ದಾರೆ ಅಂತ ಅವ್ರಿಗೆ ಕೂಡ ಅರ್ಥ ಆಗಿರುತ್ತೆ. ನಾವೇ ಘೋಷಣೆ ಮಾಡ್ಕೊಂಡ್ರೆ ಅಧಿಕಾರಿಗಳು ನಮ್ಗೆ ಬೆಲೆಯನ್ನ ಕೊಡೋದಿಲ್ಲ, ಜನಪ್ರತಿನಿಧಿಗಳು ಬೆಲೆ ಕೊಡೋದಿಲ್ಲ. ಆ ಕಾರಣಕ್ಕಾಗಿ ಇವತ್ತೇನು ಚುನಾವಣಾ ಪ್ರಕ್ರಿಯೆಗಳಿಗಾಗಲೇ ಪ್ರಾರಂಭ ಆಗ್ಲಿಕ್ಕೆ ಈಗಾಗಲೇ ಯೋಚನೆಗಳು ನಡೆದಿದೆ. ಸೊ ದಯಮಾಡಿ ಒಳ್ಳೆ ಚುನಾವಣೆಯನ್ನ ಮಾಡಿ, ತಾಲೂಕು ಜಿಲ್ಲೆಗಳಲ್ಲಿ ಸಂಘಟನೆಗಳನ್ನ ಕಟ್ಟಿ ರಾಜ್ಯದಲ್ಲೂ ಕೂಡ ಒಂದು ಒಳ್ಳೆ ಸಂಘಟನೆ ಬರಬೇಕು. ನಮ್ಗೆ ಅವ್ರ ಅಂತ ನೋ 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 ಆಕ್ಚುಲಿ ನಿಮ್ಮ ಹತ್ರ ಕೀ ಇದೆ ಎಲ್ಲದೂ ಕೂಡ. ಇವತ್ತು ನಿಮ್ಮ ಹತ್ರ ಕೀ ಪಿ ಯು ಆಫೀಸಲ್ಲಿ ಹೇಳ್ತಾರೆ, ಯಾರೋ ಶಿಕ್ಷಕರ ಸಂಘದಲ್ಲಿ ಗಲಾಟೆ ಮಾಡ್ತಾರೆ, ಎಲ್ಲಿ ರಕ್ಷಣೆಗಳು ಸಿಗ್ತಿದೆ? ನೀವ್ ಹೆಂಗೋ ಕಮಿಷನರ್ ಆಫೀಸಲ್ಲಿ ಇದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಆ ಕೆಳಗಡೆ ಇರ್ತಾನಲ್ಲ B O office, D D P ಆಫೀಸಲ್ಲಿ, ಅಲ್ಲಿ ಕಷ್ಟ ಇದೆ ಅವನಿಗೆ, ಸಮಸ್ಯೆಗಳಿದಾವೆ. ಸೊ ಅಟ್ಲೀಸ್ಟ್ ನಿಮ್ ಸಂಘ ಇದ್ರೆ ಒಂದು ವೇದಿಕೆ ಸಿಗುತ್ತೆ, ಅವನಿಗೆ ಕೂಡ ಒಂದು ಧೈರ್ಯ ಸಿಗ್ತದೆ. ದಯಮಾಡಿ ಒಂದು ಹೆಚ್ಚಿನ ಒಂದು ಸಂಖ್ಯೆ ಇರುವಂತ ಒಂದು ನೌಕರರ ಸಮೂಹ ಇದೆ. ಸೊ ದಯಮಾಡಿ ಬರುವಂತ ಚುನಾವಣೆಗಳಲ್ಲಿ ಒಳ್ಳೆ ನಾಯಕತ್ವವನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಮೂಲಕ ಸಂಘಟನೆ ಕೆಲಸಗಳನ್ನ ತಾವು ಮಾಡ್ಬೇಕಾಗ್ತದೆ. ಇವತ್ತು ಕಚೇರಿಯನ್ನ ಕೂಡ ತಾವು ಪ್ರಾರಂಭವನ್ನು ಮಾಡಿದ್ದೀರಾ, ಫರ್ನಿಚರ್ ಇದೆಲ್ಲ ಕೂಡ ಪಾರ್ಟಿಷನ್ ಆಗೋ ಕೆಲಸ ಆಗ್ಬೇಕಾಗ್ತದೆ. ಫಸ್ಟ್ ಸ್ಟೇಜಲ್ಲಿ ತಾವು ಮಾಡಿದ್ದೀರಾ. ಅಟ್ಲೀಸ್ಟ್ ಇರ್ತೀನಿ, ವಾಟ್ಸಪ್ನಲ್ಲಿ ನೋಡೋದನ್ನ ಹೇಳ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ನಾವೆಲ್ಲ ಕೆಲಸ ಮಾಡೋದು ಸಂಘಟನೆಗೋಸ್ಕರ. ನಾವು ಸಂಘಟನೆ ಸರಿಯಾದ ರೀತಿಲಿ ಇದ್ರೆ ಸೊ ನಮ್ಮ ನೌಕರಿಗೆ ಒಳ್ಳೇದಾಗ್ತದೆ. ನಮ್ಮಲ್ಲಿ ಗುಂಪುಗಳಾಯ್ತು ಅಂತ ಹೇಳಿದ್ರೆ ಮೇಲ್ ಕೂತಿರೋಂಥ ಅಧಿಕಾರಿಗಳು ನಮ್ಮನ್ನ ಆಟ ಆಡಿಸ್ಬಿಡ್ತಾರೆ.
ಓ ಈ ಸಂಘ ಇವ್ರಿಂಗೆ, ಇವ್ರ ಪರ ಇವ್ರ ವಿರೋಧ, ಸಾಕು. ಡಿವೈಡ್ ಅಂಡ್ ರೂಲ್ ಪಾಲಿಸಿ ಏನ್ ಬ್ರಿಟಿಷ್ ಕಲ್ಚರ್ ಇತ್ತಲ್ಲ, ಒಡೆದು ಆಳುವ ನೀತಿ, ಸೊ ಇಲ್ಲೂ ಕೂಡ ಈಗ ಕಂಟಿನ್ಯೂ ಇದೆ. ಸೊ ಹಾಗಾಗಿ ನಾವು ಸಂಘಟನೆಯಲ್ಲಿ ಒಟ್ಟಿಗೆ ಇರೋಣ. ವೈಯಕ್ತಿಕ ವಿಚಾರಗಳು ಬಂದಾಗ ಭಿನ್ನಾಭಿಪ್ರಾಯಗಳಿರಲಿ, ನಾನು ಅದ್ರ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ನಿಮ್ಮ ನಡುವೆ ವೈಯಕ್ತಿಕ ವಿಚಾರಗಳು ಬಂದಾಗ ಜಗಳ ಮಾಡೋಣ. ಆದರೆ ಸಂಘಟನೆ ನಿಲುವುಗಳು, ಸಂಘಟನೆಯ ಸಿದ್ಧಾಂತ, ಸಂಘಟನೆಯ ಧ್ಯೇಯೋದ್ದೇಶಗಳು, ಸಂಘಟನೆಯ ಗುರಿ ಉದ್ದೇಶಗಳ ವಿಚಾರ ಬಂದಾಗ ನಮ್ಮ ತೀರ್ಮಾನ ಒಂದೇ ಇರಬೇಕು. ಚುನಾವಣೆ ಆಗ್ಬೇಕಾ ಚುನಾವಣೆ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕಾ ಅಧ್ಯಕ್ಷ ಆಗ್ಬೇಕು, ಹೋರಾಟಗಳು ಮಾಡ್ಬೇಕಾ ಹೋರಾಟ ಮಾಡ್ಬೇಕು. ಸೊ ನಮ್ಮ ಡಿಮ್ಯಾಂಡ್ಗಳು ಈಡೇರ್ಬೇಕಾ ಈಡೇರ್ಬೇಕು, ಸಿ ಅಂಡ್ ಆರ್ ತಿದ್ದುಪಡಿಗಳಾಗ್ಬೇಕಾ ಆಗ್ಬೇಕು, ಅನೇಕ ಕ್ಯಾಡರ್ ಅಪ್ಗ್ರೇಡ್ ಆಗ್ಬೇಕಾ ಆಗ್ಬೇಕು. ಸೊ ಇದರಲ್ಲಿ ಭಿನ್ನಾಭಿಪ್ರಾಯಗಳು ಬರಬಾರ್ದು. ಯಾರೋ ಅಧಿಕಾರಿಗಳ ಹತ್ರ ಹೋದಾಗ ಇವನು ಆಗ್ಬೇಕು ಅನ್ನೋದು, ಅವ್ನು ಆಗ್ಬಾರ್ದು ಅನ್ನೋದು, ಈ ತರದ ವಿಶೇಷವಾಗಿ ಇವತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ನಮ್ಮ ನಾಗಭೂಷಣ್ ಕೂಡ ಕಮಿಷನರ್ ಆಫೀಸ್ ರೆಪ್ರೆಸೆಂಟ್ ಮಾಡ್ತಾರೆ. ದೀಕ್ಷಿತ್ ಎಸ್ ಎಲ್ ಸಿ ಬೋರ್ಡ್ ಅನ್ನ ಮಿನಿಸ್ಟರ್ ಸ್ಟಾಫ್ ಅನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಹಾಗೇನೆ ನಮ್ಮ ಆ, Nirupama D S C R T represent ಮಾಡ್ತಾರೆ. ಸೊ ಹಾಗೆ ಮತ್ತೆ ಯಾರಿದ್ದಾರೆ, ಒಂದು ಪೋಸ್ಟಿನ ಎಕ್ಸ್ಟ್ರಾ ಕೂಡ ನಿಮಗೆ ಕಮಿಷನರ್ ಆಫೀಸ್ಗೆ ಕೊಡ್ತೀವಿ. ಯಾರ್ಯಾರು ಚುನಾವಣೆ ನಿಲ್ಬೇಕು ಮುಂದಿನ ಐದು ವರ್ಷ ಇಪ್ಪತ್ತೆಂಟಕ್ಕೆ ಈಗಲೇ ಸಿದ್ಧತೆ ಮಾಡ್ಕೊಳ್ಳಿ. ಎರಡು ಸೀಟನ್ನ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಎರಡು ಸೀಟನ್ನ ಕನ್ಫರ್ಮನ್ನ ಮಾಡ್ತೀನಿ.
ದಯವಿಟ್ಟು ಇದಕ್ಕೆ ಜೋರಾದ ಚಪ್ಪಾಳೆ ಬರ್ಲಿ.
ಮತ್ತೆ ರಮಾ ಮೇಡಮ್ ನಿಂತ್ಕೊಳ್ಳೋಣ ಕೇಳ್ತಾರೆ ನೆಕ್ಸ್ಟ್. ಹಾಗಾಗಿ ಸೊ ಇರ್ಲಿ, ಒಳ್ಳೆ ಕೆಲಸ. ನಾಗಭೂಷಣನ ತಾವೆಲ್ಲ ಕೂಡ ಆಯ್ಕೆ ಮಾಡಿದ್ದೀರಾ. ಸೊ ಅವರೆಲ್ಲ ಕೂಡ ನೋಡಿ ಮೂರು ನಾಲ್ಕು ಜನ ರೆಪ್ರೆಸೆಂಟೇಟಿವ್ ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಒಳ್ಳೆ ಸ್ಟ್ರೆಂತ್ ಅಲ್ಲೇನ್ರಿ ಇವರು. ಬೆಂಗಳೂರಿನಲ್ಲಿ ಆರು ಐದಾರು ಸಾವಿರ ಜನ ಇದ್ದಾರೆ. ಸೊ ಅವ್ರಿಗೂ ನಾಲ್ಕು ಸೀಟ್ ಇದೆ, ನೀವು ಅದಕ್ಕಿಂತ ಕಡಿಮೆ ಇದ್ದೀರಾ, ನಿಮಗೂ ನಾಲ್ಕು ಸೀಟ್ ಇದೆಯಲ್ಲ. ಸೊ ಹಾಗಾಗಿ ನಿಮ್ಮ ಏನು ನಮ್ಮ ಅಸೋಸಿಯೇಷನ್ ಇರ್ಬೋದು, ನಿಮ್ಮ ಕ್ಯಾಡರ್ ಅಸೋಸಿಯೇಷನ್ ಇರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಕೆಲಸವನ್ನ ಮಾಡೋಣ. ನಾವು ಕಳೆದ ಐದು ವರ್ಷದಲ್ಲಿ ಸಾಕಷ್ಟು ನೌಕರ ಪರವಾಗಿ ಕೆಲಸ ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೇವೆ. ಆದರೆ ಒತ್ತು ಮಾಡಿದ್ರು. ಜಯಲಲಿತಾ ಮುಖ್ಯಮಂತ್ರಿ ಇದ್ರು ಅವತ್ತು. ಅವತ್ತು ಎಲ್ಲ ನೌಕರಿಗೆ ಆರು ಲಕ್ಷ ನೌಕರಿ, ಏಳುವರೆ ಲಕ್ಷ ನೌಕರಿದ್ರು ತಮಿಳ್ನಾಡಲ್ಲಿ ಹೈಯೆಸ್ಟ್ ನಮಗಿಂತ. ಎಲ್ರಿಗೂ ಕೂಡ ಎಸ್ಮಾ ಮಾಡಿ ಡಿಸ್ಮಿಸ್ ಮಾಡಿದ್ರು. ಏನ್ ನೌಕರಿ ತೆಗೆದ್ಬಿಟ್ರು ಎಲ್ರೂ, ಎಲ್ಲರೂ ವಾಪಸ್ ಮಾಡಿದ್ರು. ಎಲ್ರನ್ನೂ ಅರೆಸ್ಟ್ ಮಾಡಿದ್ರೆ ಜೈಲ್ಗೆ ಹಾಕ್ಬೇಕಾಗತ್ತೆ ನಮ್ಮನ್ನೆಲ್ಲ. ನಮ್ಮನ್ನ ಆರು ಲಕ್ಷ ಜೈಲ್ಗೆ ಹಾಕಕ್ ಹೋದ್ರೆ ಅಲ್ಲಿ ಅಲ್ಲಿರುವಂತ ಕಳ್ಳರನ್ನೆಲ್ಲ ಆಚೆ ಬಿಡ್ಬೇಕು ಸರ್ಕಾರ. ಅದು ನಿಮಗೆ ಗ್ಯಾರಂಟಿ ಇದೆಯಲ್ಲ, ಸಿಂಪಲ್. ಆಮೇಲೆ ಮತ್ತೆ ಜಯಲಲಿತಾ ಗೌರ್ಮೆಂಟನ್ನೇ ನೆಕ್ಸ್ಟ್ ಆರು ತಿಂಗಳ ಎಲೆಕ್ಷನ್ ಅಲ್ಲಿ ನಮ್ಮ ನೌಕರರೇ ಬದಲಾವಣೆ ಮಾಡಿದ್ರು. ಇದೆಲ್ಲ ಸರ್ವಕಾಲಿಕವಾಗಿರುವಂತ ಸತ್ಯ, ಎಲ್ಲ ಸರ್ಕಾರಕ್ಕೂ ಇದು ಗೊತ್ತಿರುತ್ತೆ. ಆದ್ರೆ ನಮ್ಮನ್ನ ಸರ್ಕಾರನೂ ಕೂಡ ನಮ್ಮ ವಿಚಾರ ಬಂದಾಗ ಸ್ತಬ್ಧ ಆಗುತ್ತೆ. ಸೊ ಅದು ನಿಮ್ಗೆ ಗೊತ್ತಿರಲಿ. ದಯಮಾಡಿ ನೀವೆಲ್ಲ ಕೂಡ ವಿಚಾರದಲ್ಲಿ ಗಮನವನ್ನು ಹರಿಸುವಂತ ಕೆಲಸವನ್ನು ಮಾಡಬೇಕು. ಆದಾಗ್ಯೂ ಹದಿನೆಂಟು ಪರ್ಸೆಂಟ್ I R ಬಂತು, ಸೆವೆಂತ್ ಪೇ ಕಮಿಷನ್ ಬಂತು, ಎಲ್ಲ ಹ್ಯಾಂಡ್ಸಮ್ ಸ್ಯಾಲ್ರಿ ತಗೊಳ್ತಾ ಇದೀವಿ ನಾವು. ನಾವೆಲ್ಲ ಕೆಲ್ಸಕ್ಕೆ ಸೇರಿದಾಗ ಎರಡೂವರೆ ಮೂರು ಸಾವಿರ ರೂಪಾಯಿ ಬೇಸಿಕ್ ರೀ ಇವತ್ತು. ಅವತ್ತು ಬೇಸಿಕ್ ಇತ್ತು. ಇಪ್ಪತ್ತು ವರ್ಷಕ್ಕೆ ನಮ್ಮ ಬೇಸಿಕ್ಕೇನೆ ಐವತ್ತು ಸಾವಿರ ಕ್ರಾಸ್ ಆಗಿದೆ. ಎಲ್ಲಿಯ ಮೂರು ಸಾವಿರ, ಎಲ್ಲಿಯ ಅರವತ್ತು ಸಾವಿರ ಬೇಸಿಕ್.
ಯೋಚನೆ ಮಾಡ್ಬೇಕಲ್ಲ, ಎಲ್ರಿಗೂ ಒಳ್ಳೆ ಸ್ಯಾಲ್ರಿ ಇದೆ. ಮೊದಲೆಲ್ಲ ಏ ಸಂಬಳ ಕಡಿಮೆ ಕಣ್ರಿ, ಕಷ್ಟ ಕಣ್ರಿ, ಜೀವನ ಮಾಡೋದು ಕಷ್ಟ ಅಂತ ನಾವೆಲ್ಲ ಮಾತಾಡ್ತಿದ್ವಿ. ನಾವೆಲ್ಲ ತೊಂಬತ್ತ ಎಂಟರಲ್ಲಿ ಕೆಲ್ಸಕ್ಕೆ ಸೇರಿದಾಗ ಕಷ್ಟ ಆಯ್ತು, ಮೂರು ನಾಲ್ಕು ಸಾವಿರ ರೂಪಾಯಿ ಸಂಬಳ ಅವತ್ತು. ಇವತ್ತು ಎಪ್ಪತ್ತು ಎಂಬತ್ತು ಲಕ್ಷದವರೆಗೆ ಕ್ರಾಸ್ ಆಗ್ತಾ ಇದೀವಲ್ಲ ಕೇವಲ ಇಪ್ಪತ್ತು ವರ್ಷದಲ್ಲಿ. ಯೋಚನೆ ಮಾಡ್ಬೇಕಲ್ಲ. ಈ ರೀತಿಯಾಗಿ ಒಂದು abnormal last six pay commission ಮತ್ತು ಸೆವೆಂತ್ ಅಲ್ಲಿ ಬೇಸಿಕ್ಗಳು ಜಾಸ್ತಿ ಆಯ್ತು. ನಮ್ಗೆ ಈ ಸಲ ಸರ್ಕಾರ ಹೇಳ್ತು ಸಿಕ್ಸ್ ಪೇ ಕಮಿಷನ್ ಬೇಸಿಕ್ ಜಾಸ್ತಿ ಆಗಿದೆ, ನಿಮ್ಗೆ ಬೆನಿಫಿಟ್ಗಳನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದಾಗ ನಾವು ಹೋರಾಟಗಳನ್ನು ಮಾಡ್ತೇವೆ ಅಂತೇಳಿ ಸಂದೇಶ ಕೊಟ್ಟಾಗ as it is pay commission ಕೊಡ್ತು. ಏ ವೇತನ ಆಯೋಗ ಮನವಿ ಕೊಟ್ಟಿರಲಿಲ್ಲ. ಆರು ತಿಂಗಳವರೆಗೆ ಸಿಕ್ಸ್ ಮಂತ್ಸ್ ನಿಮ್ಮ ಮಕ್ಕಳನ್ನ ಕೇರ್ ಮಾಡಲಿಕ್ಕೆ ರಜೆ ಕೊಟ್ಟಿದ್ದು ಕೂಡ ನಿಮಗೆ ಗೊತ್ತಿದೆ. ಆಮೇಲೆ ಯಾರಾದರೂ ದೂರು ಕೊಟ್ಟರೆ ನಿಮ್ಮ ಮೇಲೆ ಪನಿಷ್ಮೆಂಟ್ ಮಾಡ್ತಾ ಇದ್ರು, ಬೇಸ್ಲೆಸ್ ಪಿಟಿಷನ್ಸ್ ನಿಮ್ಮ ಮೇಲೆ ಬರೀತಾ ಇದ್ರು. ಎಲ್ಲಿ ಬರೀತಾ ಇದ್ದಾರೆ ಈಗ ನಿಮ್ಮ ಮೇಲೆ? ಎಲ್ಲಿ ತನಿಖೆಗಳಾಗ್ತಿದೆ? ಆ ಆದೇಶವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಲೋಕಾಯುಕ್ತ ಎ ಸಿ ಬಿ ಇಲಾಖೆಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಪ್ರಕರಣವನ್ನ ವಿಲೆ ಮಾಡುವಂತ ಕೆಲಸವನ್ನ ನಾವು ಮಾಡಿಸಿದ್ವಿ. ಸೊ ಇನ್ ಮುಂದೆ ಕೂಡ ಯಾರ ಮೇಲೂ ಬರೆಯಂಗನೋ ಸುಳ್ಳ ಗೊತ್ತಿಲ್ಲ, ಒಂದು ನೋಟಿಸ್ ಅಪ್ಪ, ಏನ್ ಕಾಮನ್ ರೀ, ಕಂಪ್ಯೂಟರ್ ಬೇರೆ ಇದೆ, ರೆಡಿ ಮಾಡ್ಕೊಂಡಿರ್ತಾರೆ. ಏಕೆ ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬಾರದು? ಏಳು ದಿನಗಳ ಒಳಗಾಗಿ ಉತ್ತರವನ್ನ ನೀಡಲಿಲ್ಲ ಅಂದ್ರೆ ಏಕಪಕ್ಷೀಯವಾಗಿ ಇದೊಂದು ಫಿಕ್ಸು, ಅದು ನಿಮ್ ಡಿಪಾರ್ಟ್ಮೆಂಟ್ ಅಂತ ಫಿಕ್ಸ್ ಬಿಡ್ರಿ. ಅದೇನಂತ ಗೊತ್ತಿಲ್ಲ, ಟೈಪ್ ರೆಡಿ ಇರುತ್ತೆ. ಕೆಲವರು ಮೊನ್ನೆ ಯಾರೋ ಕೇಳ್ತಾ ಇದ್ದೆ, ಕಾಪಿ ಮಾಡ್ಕೊಟ್ಟಿದ್ದ, ಅದೇನ್ ಮಾಡ್ಬಿಟ್ಟ ಯಾರ್ದೋ ಹೆಸರು ತೆಗೆದು ಹಳೆ ಹೆಸರು ಹಾಕಿ ಕೊಟ್ಬಿಟ್ಟಿದ್ದ ನೋಟಿಸ್ನ. ಏನಯ್ಯ ನೀನು ಕಾಪಿ ಪೇಸ್ಟ್ ಮಾಡ್ತೀಯಾ, ಸ್ವಲ್ಪ ನೋಟಿಸ್ ಸರಿಯಾಗಿ ಕೊಡಪ್ಪ ಅಂತ ಹೇಳಿದೆ. ನಾ ಹೇಳೋದೇನಂದ್ರೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರಿ ರೀ ಬಹಳ ಜನ. ಆ ಅಧಿಕಾರಿಗೂ ನಿಮ್ಗೂ ಏನಾದ್ರು ಡಿಫ್ರೆಂಟ್, ನೀವು ಒಂದಿಷ್ಟು ಸಂಘದಲ್ಲಿ ನಿಂತ್ಕೊಂಡು ಏನಾದ್ರು ವಿರೋಧ ಮಾಡಿದ್ರೆ ಮುಗ್ದಿತ್ತು. ಆ ಫೈಲ್ ಹತ್ತು ವರ್ಷ ಆದ್ರೂ ಸಾಯ್ತಿರ್ಲಿಲ್ಲ, ಆ ಫೈಲ್ ಕ್ಲೋಸ್ ಆಗ್ತಿರ್ಲಿಲ್ಲ ರೀ. ಸೊ ಸತ್ಯನ ಸುಳ್ಳು ಗೊತ್ತಿಲ್ಲ. ಸೊ ಮುಂದೆ ಹೆಲ್ತ್ ಸ್ಕೀಮ್ ಬಹುಶಃ ಇಪ್ಪತ್ತನೇ ತಾರೀಕು ಸಿ ಎಂ ಅವರು ಒಂದು ದೊಡ್ಡ ಕಾನ್ಫರೆನ್ಸ್ಗೆ ಕೂಡ ನಮ್ಗೆ ಡೇಟನ್ನು ಕೊಟ್ಟಿದ್ದಾರೆ. ಒಂದು ಡೈರೆಕ್ಟರ್ಸ್ ಒಂದು ಕಾನ್ಫರೆನ್ಸ್ ಕೂಡ ಮಾಡ್ತಾ ಇದೀವಿ. ಸೊ ಅವತ್ತು ಹೆಲ್ತ್ ಸ್ಕೀಮನ್ನು ಲಾಂಚ್ ಮಾಡ್ಬೇಕನ್ನುವಂಥ ಚಿಂತನೆ ಕೂಡ ಸರ್ಕಾರ ಮಾಡ್ತಾ ಇದೆ. ಈಗ ಕೂಡ ಹನ್ನೆರಡುವರೆಗೆ ಮತ್ತೆ ನಂದು ಅದೇ ವಿಷಯಕ್ಕೆ ಕೂಡ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಇದೆ. ಎಲ್ಲ ಎಂಪ್ಲಾಯ್ಸ್ ಆ ಸ್ಕೀಮ್ ಜಾರಿಗೆ ಬಂದ್ರೆ ನಮ್ಮೆಲ್ಲ ಫ್ಯಾಮಿಲಿಗೆ ಇನ್ಮೇಲೆ ಮೆಡಿಕಲ್ ಅಟೆಂಡೆನ್ಸ್ ರೂಲ್ಸ್ ಇರೋದಿಲ್ಲ. ನಮ್ಮೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನುವಂಥ ಯೋಜನೆ ಜಾರಿಗೆ ಬರ್ತದೆ. ಒಂದು ಯಾವುದೇ ಹಾಸ್ಪಿಟಲ್ಗೆ ಹೋಗ್ಲಿ ಫ್ಯಾಮಿಲಿ, ಅದು ವಿಶೇಷವಾಗಿ ಈ ಸಲ ಸೇರಿಸಿದ್ದಾವೆ. ಮಹಿಳಾ ನೌಕರರು ತಾವೇನಿದ್ದೀರಾ, ನಿಮ್ಮ ಫ್ಯಾಮಿಲಿ ನಿಮ್ಮ ತಂದೆ ತಾಯಂದಿರಿಗೂ ಕೂಡ ಈ ವ್ಯಾಪ್ತಿಗೆ ನಾವು ತಗೊಂಡ್ಬಂದಿದ್ದಾವೆ. ಸೊ ಇದು ನಿಮ್ಗೆ ಗೊತ್ತಿರಲಿ. ನೀವೇನು ಇಲ್ಲಿ ಕೂತಿರೋ ಕಮಿಷನರ್ ಆಫೀಸರ್ ಯಾರೂ ರಿಕ್ವೆಸ್ಟ್ ಕೊಡ್ಲಿಲ್ಲ. ಸೊ ನಾವು ಯೋಚನೆ ಮಾಡಿ ನಾವು ನಿಮ್ಮ ಪರವಾಗಿ ಧ್ವನಿಯಾಗಿದೆ. ಈಗ ಹೋಗ್ಬೇಕಾಗಿರೋದ್ರಿಂದ ತುಂಬಾ ಹೆಚ್ಚಿಗೆ ಕೂಡ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡೋಣ. ನಾನು ವಿನಂತಿ ಮಾಡ್ಕೊಳ್ತೇನೆ, ಬೇಗ ನಿಮ್ಮ ಎಲೆಕ್ಷನ್ ಎಲ್ಲ ಮುಗಿದು ನೀವು ರೆಡಿ ಮಾಡ್ಕೊಳ್ಳಿ. ನಿಮ್ಮ ಇಡೀ ರಾಜ್ಯದಲ್ಲಿರುವಂತ ಒಂದು ಹತ್ತೆರಡು ಸಾವಿರ ಜನ ನೌಕರರು ಇದ್ದೀರಾ, ಒಂದೇ ಕಡೆ ಒಂದ್ ಕಡೆ ಸೇರಿಸಿ ಎಜುಕೇಶನ್ ಮಿನಿಸ್ಟರ್ ಇರ್ಬೋದು, ಬಹುಶಃ ಇಲಾಖೆ ಸಮಸ್ಯೆಗಳೇನಿದೆ ಎಲ್ಲದೂ ಕೂಡ ಗೊತ್ತಿದೆ. ನಾನು ಕೂಡ ಇಲ್ಲಿ ಈ ಲಿಪಿಕಾ ನೌಕರ ಸಂಘದಲ್ಲಿ ಶಿವಮೊಗ್ಗದಲ್ಲಿ ಸೆಕ್ರೆಟರಿ ಆಗಿ ಕೂಡ ನಾನು ಕೆಲಸವನ್ನು ಮಾಡಿದ್ದೆ. ಫಸ್ಟ್ ಸ್ಟಾರ್ಟಿಂಗ್ ಫೈವ್ ಇಯರ್ಸು ಅಲ್ಲಿ ಕೂಡ ಒಂದು ಸಮ್ಮೇಳನವನ್ನು ಕೂಡ ನಾವು ಮಾಡಿದ್ವಿ. ಸೊ ಹಾಗಾಗಿ ಒಳ್ಳೆ ಪ್ರೋಗ್ರಾಮನ್ನು ನಾವೆಲ್ಲ ಕೂಡ ಸೇರಿ ಪ್ರೋಗ್ರಾಮ್, ಸಂಘಟನೆ, ಕಾರ್ಯಕ್ರಮ ಆಗಿ ನಿಮ್ಮೆಲ್ರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೋಧಕೇತರ ನೌಕರ ಸಂಘದ ಕಚೇರಿನ ಉದ್ಘಾಟನೆ ಮಾಡಿ ಭಾಷಣ ಮಾಡಿದಂತ ಶ್ರೀಯುತ ಷಡಾಕ್ಷರಿ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದ್ರ ಜೊತೆನಲ್ಲಿ.
ಆ, ನೌಕರರ ಕಣ್ಮಣಿಯಾಗಿರ್ತಕ್ಕಂಥ ಮಾನ್ಯ ಷಡಕ್ಷರಿ ಸರ್ ಅವರೇ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯಿಂದನೇ ಆ, ಆ, ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ಇದು ನಮ್ಮೆಲ್ರಿಗೂ ಹೆಮ್ಮೆಯ ವಿಷಯ ಗಿರಿಗೌಡ ಸರ್ ಅವರಿಗೆ ಹಾಗೂ ವೇದಿಕೆ ಅಲಂಕರಿಸಿರ್ತಕ್ಕಂಥ ಎಲ್ಲಾ ಗಣ್ಯರಿಗೆ, ಆ ಷಡಕ್ಷರಿ ಸರ್ ಅವರ ತುಂಬಾ ಬ್ಯುಸಿ ಶೆಡ್ಯೂಲ್ ನಲ್ಲೂ ಕೂಡ ನಾವು ಕ- ಕರೆ ಕೊಟ್ಟಂತ ಒಂದೇ ಒಂದು ಮಾತಿಗೆ ಅವರು ಎಷ್ಟೇ ಒತ್ತಡಗಳಿದ್ರು ಕೂಡ ಸಮಯಾವಕಾಶ ಕೊಟ್ಟು ಇವತ್ತು ನಮ್ಗೆ ಅರ್ಧ ದಿನದ ಸಮಯಾವಕಾಶವನ್ನು ಕೊಟ್ಟಿರೋದಕ್ಕೆ ನಿಮ್ ಆ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆ, ನಿಮ್ಮೆಲ್ರಿಗೂ ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಸರ್, ಹೆಚ್ಚು ನಾನು ಒಂದು ನಾಲ್ಕೈದು ವಿಷಯಗಳನ್ನ ಈ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನು ಇವತ್ತು ಹೇಳ್ಬೇಕು ಅನ್ಕೊಂಡಿದ್ದೆ, ನಮಗೆ ಯಾವಾಗ ಆ, ಚುನಾವಣೆಗೆ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ನಾವು ಆ ಮ, ಆ, ಚುನಾವಣೆ ಘೋಷಣೆ ಆಗಿದ ತಕ್ಷಣ ನಾವೇನ್ ಮಾಡಿದ್ವಿ ಅಂತಂದ್ರೆ, ನಮ್ಗೆ ಆವಾಗ ಗೊತ್ತಾಗಿದ್ದು ಎರಡಲ್ಲ ಒಂದೇ ಒಂದು ಆ, ಹುದ್ದೆ ಮಾತ್ರ ಇಲ್ಲಿ ಎಸ್ ಸಿ ಪಿ ಆಫೀಸ್ ಇದೆ ಅಂತ ಹೇಳಿದಾಗ ಇಮಿಡಿಯೇಟ್ ನಾನು ಅದನ್ನ ಅನೌನ್ಸ್ ಮಾಡಿದ್ದಕ್ಕೋಸ್ಕರ ಸರ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ Yes sir, yes sir.
ಬಂದ್ಬಿಟ್ಟು ಅಲ್ಲೇ ರೀ. ಇನ್ನೊಂದು ಕೊಡ್ತೀವಿ ಬಿಡಮ್ಮ, ಅನೌನ್ಸ್ ಮಾಡಿದ್ವಿ. ಎಸ್, ಯಾರಿಗಾನ ಒಬ್ರಿಗೆ ಹೇಳಿ ನಾಮಿನೇಟು ಮಾಡ್ಕೊಡ್ತೀನಿ ಈಗಲೇ ಇಮಿಡಿಯೇಟ್. ಆಯ್ತಾ? Done. Nagabhushan ಹೇಳಿದ್ರೆ
So ಹಾಗಾಗಿ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಾ.
ಅದಕ್ಕೆಲ್ಲದಕ್ಕಿಂತ ಮಿಗಿಲಾಗಿ ಸರ್, ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬದಿಗೊತ್ತಿ ದಯವಿಟ್ಟು ಸಂಘಟನೆ ವಿಷಯ ಬಂದಾಗ ನಾವ್ ಈಗಾಗ್ಲೇ ತುಂಬಾ ನೊಂದು ಬೆಂದು ಇವತ್ತು ಒಂದು ಸಂಘಟನೆ ಕಟ್ಟಲಿಕ್ಕೆ ಆ, ತುಂಬಾ ಉತ್ಸಾಹದಿಂದ ನೀವೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಹಾ.
ಆ ಪ್ರೋತ್ಸಾಹನ ಹೀಗೆ ಮುಂದುವರ್ಸ್ಕೊಂಡೋಗಿ ಚುನಾವಣೆಯಾಗಿ ಆ, ಸರ್ ಹೇಳ್ದಂಗೆ ಯಾರಾದ್ರೂ ಒಬ್ರು ಧೀಮಂತ ನಾಯಕ ನಮ್ಮ ಒಂದು ಬದುಕು, ನಮ್ಮೆಲ್ಲ ಒಂದು ನಿರೀಕ್ಷೆಗಳೇನಿದೆ, ನಮ್ಮೆಲ್ಲ ಸಮಸ್ಯೆಗಳೇನಿದೆ, ನೇರವಾಗಿ ಇವತ್ತು ಒಂದು ಗ್ಯಾಪ್ ಬಂದಿತ್ತು ಅಂತಂದ್ರೆ ಸಮಸ್ಯೆನ ಹೇಗೆ ಆಮ್, ರಾಜ್ಯ ಸರ್ಕಾರಿ ನೌಕರರ ಸಂಘದವರೆಗೂ ತಗೊಂಡೋಗ್ಬೇಕು, ಮತ್ತೆ ಇಲ್ಲಿ ಸ- ಸಂಘ ಇಲ್ಲ. ಯಾವಾಗ ಕೇಳಿದ್ರು ಏನ್ ಹೇಳೋರು ಅಂದ್ರೆ ಆ, ಎಲ್ಲಿದೆ ಸಂಘ ಅಂತ ಹೇಳಿದ್ರೆ ಸತ್ತೋಗಿದೆ ಸಂಘ, ಸತ್ತೋಗಿದೆ ಸಂಘ ಅಂತ. ಖಂಡಿತ ಸಂಘ ಸತ್ತೋಗಿಲ್ಲ, ನಾವು ಸತ್ತೋಗಿದ್ವಿ ಅಷ್ಟೇ. ಅಂದ್ರೆ ನಮ್ಮ ನಿಲುವುಗಳು, ನಮ್ಮ ಒಂದು ಭಾವನೆಗಳನ್ನ ನಾವಾಗ ನಾವು ಅದನ್ನ ಆ ಏನು ಸಂಘಟನೆ ಮುಖಾಂತರ ಅದನ್ನ ತೋರ್ಪಡಿಸೋದಕ್ಕೆ ನಾವು ಹಿಂಜರಿದಿದ್ವಿ. ಅಲ್ಲಿರ್ತಕ್ಕಂಥ ತಪ್ಪುಗಳನ್ನ ನಾವು ಸರಿ ಮಾಡ್ಕೊಂಡು ವೈಯಕ್ತಿಕ ಹಿತಾಸಕ್ತಿ ದಯವಿಟ್ಟು ಈ ವಿಷಯದಲ್ಲಿ ಖಂಡಿತ ತಗೊಂಡ್ಬರ್ಬೇಡಿ. ಅದೇನೇ ಇದ್ರು ಕೂಡ ಪಕ್ಕಕ್ಕಿರ್ಲಿ. ಸಂಘಟನೆ ವಿಚಾರ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅನ್ನೋ ಮಾತನ್ನ ನಾವು ಈ ಮೂಲಕ ಹೇಳೋಣ ಅಂತ ಹೇಳಿ ನಾನು ಆ ಭರವಸೆಯನ್ನು ಕೂಡ ಸರ್ಗೆ ಕೊಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಯುವ ನಾಯಕರು ಹಾಗೂ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತೆ ಗಿರಿಗೌಡರು, ಅವಿನಾಶ್ ರಮ ಅವರೇ, ತಮ್ಮೆಲ್ರಿಗೂ ವಂದಿಸ್ತಾ, ಈಗಾಗಲೇ ನನಗೆ ಇಲಾಖೆಯಲ್ಲಿ ಈಗ ಹೇಳಿದ ಹಾಗೆ ಸಂಘನ ಬಹಳ ನಿಷ್ಕ್ರಿಯ ಆಗಿತ್ತು. ಅದನ್ನ ನಾವು ಮಾಡಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೆ ಸಂಚಾಲಕರಾಗಿ ಮಾಡಿದಾಗ ನಮಗೆ ಸಂಘನ ನಾಲ್ಕು ವರ್ಷ ರಿನ್ಯೂವಲ್ ಸ್ಟಾಪ್ ಆಗಿತ್ತು. ರಿನ್ಯೂವಲ್ನು ಮಾಡಿಸಿ ನಾನು ಆ ಸಂಘದ ಬೈಲಾ ಪ್ರಕಾರ ಎಲ್ಲಾನು ಮಾಡಿ ಈಗಾಗಲೇ ಏಳು ಸಾವಿರದ ಎಂಬತ್ತೆಂಟು ಜನ ಮೆಂಬರ್ ಆಗಿದ್ದಾರೆ. ಆ ತಾತ್ಕಾಲಿಕ ಪಟ್ಟಿನ ಈಗಾಗಲೇ ಕರಡು ಪಟ್ಟಿನ ನಾವು ವೆಬ್ಸೈಟ್ ಮೂಲಕ ಅನೌನ್ಸ್ ಮಾಡಿದ್ದೀವಿ. ಮತ್ತೆ ಸಂಘದಲ್ಲಿ ಹೊಸ ಸದಸ್ಯರಾಗ್ಲಿಕ್ಕೂ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದ್ದೀವಿ. ಮತ್ತೆ ಇನ್ನೂ ಸದಸ್ಯರಾಗ್ಲಿಕ್ಕೂ ಅವಕಾಶ ಕೊಡ್ತಾ ಇದ್ದೀವಿ. ಮೊನ್ನೆ ಚುನಾವಣಾ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ನಾಮಿನೇಷನ್ ಫೈಲ್ ಮಾಡೋವರೆಗೂ ಯಾರು ಬೇಕು, ನಾನು ಯಾವುದೇ ಕಾರಣಕ್ಕೂ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿನೂ ಅಲ್ಲ, ನಾನು ಯಾವುದೇ ಥರದ್ದು ಇಲ್ಲ. ಚುನಾವಣೆ ಮಾಡಿ ನಿಮ್ಗೆ ಕೊಡ್ತೇನೆ.
ಮತ್ ನಾಗಭೂಷಣ ಸ್ಪರ್ಧೆ ಅಲ್ಲ, ಮತ್ತೆ ಅವನು ಅವರು ಹೇಳ್ಯಾರ, ಅವರು ಸ್ಪರ್ಧೆ ಅಲ್ಲ.
ಯಾರು ಬೇಕಾದ್ರೂ ಮುಕ್ತವಾಗಿ ಚರ್ಚೆ ಇದು ನಿಂತು ನೀವು ಗೆಲ್ಬೋದು ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರು ಹೇಳಿದಂಥ ಕಿವಿ ಮಾತುಗಳನ್ನ ನಾವೆಲ್ಲರೂ ಪಾಲಿಸ್ತಾ, ನಿಜವಾಗ್ಲೂ ನಮ್ಮ ಇಲಾಖೆಯಲ್ಲಿ ನಾವೆಲ್ಲರೂ ಸ್ಪರ್ಧೆ ಮಾಡಿದಾಗ ಮತ್ತೆ ನಮ್ಗೆ ಏನಾದ್ರೂ ತೊಂದರೆ ಆದಾಗ ನಾವೆಲ್ಲರೂ ಒಗ್ಗಟ್ಟು ಮಾಡ್ತಾ ಇಲ್ಲ, ಇದನ್ನ ನಾವು ಇನ್ನು ಮುಂದೆ ಮಾಡ್ತೀವಿ ಅಂತ ತಮ್ಗೆ ಆಶ್ವಾಸನೆ ಕೊಡ್ತಾ ತಾವು ಇಷ್ಟ ಸಲಹೆ ಕೊಟ್ಟಿದ್ದಕ್ಕೆ ತಮಗೆ ವಂದಿಸ್ತಾ, ನನಗೂ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಅಂತ ನನ್ನ ಮಾತು.
Thank you. ವಂದನೆ ಹೇಳ್ರಪ್ಪ.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಾಕ್ಷರಿ ಸರ್ ಅವರೇ, ಗಿರಿಗೌಡ ಸರ್ ಅವರೇ, ಲೋಕೇಶ್ ಕುಮಾರ್ ಅವರೇ, ಪದಾಧಿಕಾರಿಗಳಾದ ಗಿರಿಗೌಡ ಸರ್ ಅವರೇ, ಲೋಕೇಶ್ ಅವರೇ, ಮತ್ತೆ ದೇವರಾಜ್ ಅವರೇ ಉಪನಿರ್ದೇಶಕರು, ಮತ್ತೆ ನಮ್ಮ ಪ್ರತಿನಿಧಿ ನಾಗಭೂಷಣ್ ಅವರೇ, ರಮಾ ಅವರೇ, ಮತ್ತೆ ಈ ನಮ್ಮ ಸಂಘದ ಮಾಜಿ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸ ಮೂರ್ತಿ ಅವರೇ, ಇಲ್ಲಿ ಅರುಣಾಕ್ಷಿ ಮೇಡಮ್ ಅವರೇ, ಮತ್ತೆ ಇಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು ಮತ್ತೆ ಸಹೋದ್ಯೋಗಿಗಳೇ, ಈ ಸಮಾರಂಭಕ್ಕೆ ನೀವೆಲ್ಲ ಬಂದು ಬಹಳ ಯಶಸ್ವಿಯಾಗಿ ಮುಗಿಸ್ಕೊಟ್ಟಿದ್ದೀರಾ. ಈ ಸಹಕಾರ ನಾವು ಮುಂದೆ ಕೂಡ ಬಯಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ವಂದನೆ.
Thank you.
ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರ ಷಡಾಕ್ಷರಿ ಅವರಿಗೆ, ಅಧ್ಯಕ್ಷ ಷಡಾಕ್ಷರಿ ಅವರಿಗೆ, ಲಿಪಿಕ ನೌಕರರ ಸಂಘಕ್ಕೆ, ಲಿಪಿಕ ನೌಕರರ ಸಂಘಕ್ಕೆ, ಲಿಪಿಕ ನೌಕರರ ಸಂಘಕ್ಕೆ.
Thank you.
Karnataka ರಾಜ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಲಿಪಿಕ ನೌಕರರ, ವಾಹನ ಚಾಲಕರ ಮತ್ತು ಡಿ ಗ್ರೂಪ್ ನೌಕರರ ಸಂಘ ಏನಿತ್ತು, ಆ ಸಂಘದ ಕಚೇರಿಯ ಉದ್ಘಾಟನೆಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಅದು ಕಚೇರಿ ಆಯುಕ್ತರ ಕಚೇರಿಯ ಆವರಣದಲ್ಲಿ ಇರ್ತಕ್ಕಂಥದ್ದು. ಈ ಕಚೇರಿಯ ಒಂದು ಉದ್ಘಾಟನೆಗೆ ಅಧಿಕೃತವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಎಸ್ ಷಡಕ್ಷರಿ ಸರ್ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಿರಿಗೌಡ ಸರ್ ಅವರು ಮತ್ತು ಇದೇ ಸಾರ್ವಜನಿಕ ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆಯ ಒಂದು ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂತಹ ನಾಗಭೂಷಣ್ ಸರ್ ಅವರು ಹಾಗೂ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ದೇವರಾಜ್ ಸರ್ ಅವರು ಹಾಗೂ ಎಲ್ಲ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ರಾಜ್ಯದ ಎಲ್ಲ ನೌಕರರು, ಅಧಿಕಾರಿಗಳು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಾರೆ. ಹಾಗೂ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ಹಾಜರಿರ್ತಕ್ಕಂಥ ಎಲ್ಲ ನೌಕರರ ಬಾಂಧವರಿಗೂ ಈ ಮೂಲಕ ನಾನು ಅಭಿನಂದನೆ.
ವಂದನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ಒಂದು ಚುನಾವಣೆ ಕಾರ್ಯವನ್ನು ಹಮ್ಮಿಕೊಂಡಿದ್ವಿ, ರಾಜ್ಯ ಮಟ್ಟದ ಚುನಾವಣೆ ಕಾರ್ಯಕ್ರಮವನ್ನು. ಆ ಕಾರ್ಯಕ್ರಮ ಕೂಡ ಇದೇ ರೀತಿ ಯಶಸ್ವಿ ಮಾಡಿಕೊಡ್ತಾರೆ. ಮತ್ತು ಚುನಾವಣೆಗೆ ಬೇಕಾದಂಥ ಪೂರ್ವ ಚ ಪೂರಕ ಚಟುವಟಿಕೆಗಳು ಕೂಡ ಈ ಸಂಘದ ಕಚೇರಿ ಮುಖಾಂತರ ನಡೆಯುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಕಚೇರಿಯನ್ನು ನಮಗೆ ಅವಕಾಶ ಮಾಡಿಕೊಟ್ಟಂತಹ ಶಾಲಾ ಶಿಕ್ಷಣ ಇಲಾಖೆಯ ಆಯು ಮಾನ್ಯ ಆಯುಕ್ತರಾದಂತಹ ತ್ರಿಲೋಕ್ ಚಂದ್ರ ಸರ್ ಅವರಿಗೆ ಹಾಗೂ ಜಂಟಿ ನಿರ್ದೇಶಕರು ಆಡಳಿತರವರು ಆದಂತಹ ಶ್ರೀಮತಿ ವಿಜಯ ಇ ರವಿಕುಮಾರ್ ಮೇಡಮ್ ಅವ್ರಿಗೂ ಕೂಡ ಈ ಮೂಲಕ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you.
ಬರ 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 ಫೈನ್ ಫೈನ್, thank you. ಬರ, ಇದೆಲ್ಲೇ ಹೋಗ್ತಾ ಇದ್ದೀನಮ್ಮ. ಓವರ್ ಆಲ್ ಏನು ಕನ್ನಡ ಹಾಂ.
ಇಂದಿನ ಕಚೇರಿ ಉದ್ಘಾಟನೆಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ರಾಜ್ಯದ ಎಲ್ಲ ಬೋಧನಾಕೇತರ ನೌಕರರಿಗೂ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅವಿನಾಶ್ ಯೂಟ್ಯೂಬ್ ಚಾನಲನ್ನು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you.